ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 19ನೇ ಕಂತಿನ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಗಳು ಬರ್ತಾ ಇದೆ. ಹಾಗಾದರೆ ನಿಜವಾಗ್ಲೂ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ? ಯಾವಾಗ ಬಿಡುಗಡೆ ಆಯಿತು? ಯಾವಾಗಿಂದ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗೇನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಏಪ್ರಿಲಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಈ 19ನೇ ಕಂತಿನ ಹಣ ಬಂದು ಫೆಬ್ರವರಿ ತಿಂಗಳ ಹಣ. ಈ ತಿಂಗಳು ಯಾವಾಗ? ಮೇ ತಿಂಗಳಿದು. ಸೊ ಫೆಬ್ರವರಿ ತಿಂಗಳ ಹಣನ ಏಪ್ರಿಲಲ್ಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ. ನಾವು ಆವತ್ತು ಬರುತ್ತೆ ಇವತ್ತು ಬರುತ್ತೆ ಅಂತ ಹೇಳಿ ತುಂಬಾ ವೆಯ್ಟ್ ಮಾಡಿದ್ವಿ. ಬಟ್ ಏಪ್ರಿಲ್ ತಿಂಗಳಲ್ಲಿ ಬರಲೇ ಇಲ್ಲ 19ನೇ ಕಂತಿನ ಹಣ. ಆಮೇಲೆ ಏಪ್ರಿಲ್ ತಿಂಗಳು ಮುಗಿದ ತಕ್ಷಣ ಅಪ್ಡೇಟನ್ನು ಕೊಟ್ಟರು, ಮೇ 3ನೇ ವಾರದೊಳಗಾಗಿ ನಾವು 19ನೇ ಕಂತಿನ ಹಣನ ಹಾಕ್ತೀವಿ, ಅಂದರೆ 3 ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಅಪ್ಡೇಟನ್ನು ಕೊಟ್ಟರು. ಅವ್ರು ಕೇವಲ ಒಂದು ಕಂತು ಅಂತ ಹೇಳಿಲ್ಲ, 3 ಕಂತನ್ನು ಕೂಡ ಮೇ 3ನೇ ವಾರದೊಳಗಾಗಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಮೂರು ಕಂತು ಯಾವ್ದ್ಯಾವ್ದಪ್ಪ ಅಂತಂದರೆ 18ನೇ ಕಂತಿನ ಹಣನೂ ಕೂಡ ಇನ್ನೂ ಸ್ವಲ್ಪ ತುಂಬ ಜನಕ್ಕೆ ಬರೋದು ಪೆಂಡಿಂಗ್ ಇದೆಯಾ. ಸೊ 18ನೇ ಕಂತಿನ ಹಣನ ಮೇ 1ನೇ ವಾರದಲ್ಲಿ ಹಾಕ್ತೀವಿ, 19ನೇ ಕಂತಿನ ಹಣನ ಮೇ 2ನೇ ವಾರದಲ್ಲಿ ಹಾಕ್ತೀವಿ, 20ನೇ ಕಂತಿನ ಹಣನ ಮೇ 3ನೇ ವಾರದಲ್ಲಿ ಹಾಕ್ತೀವಿ. ಅಂದರೆ 3ನೇ ವಾರದಷ್ಟರಲ್ಲಿ ನಾವು ಒಟ್ಟು 3 ಕಂತಿನ ಹಣನ 6,000 ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಅಪ್ಡೇಟನ್ನು ಕೊಟ್ಟರು. ಬಟ್ ಆದರೆ ಇವತ್ತವರೆಗೂ ಕೂಡ ಸುದ್ದಿನೇ ಇಲ್ಲ, ಮತ್ತೆ ಬಿಡುಗಡೆನೂ ಕೂಡ ಮಾಡಿಲ್ಲ. 18ನೇ ಕಂತಿನ ಹಣನೂ ಕೂಡ ಇನ್ನೂ ತುಂಬ ಜನಕ್ಕೆ ಹಣ ಬರೋದಿದೆ. ಪಾಪ ಅವರು ಕೂಡ ಪ್ರತಿದಿನ ಕಮೆಂಟ್ ಮಾಡ್ತಾನೆ ಇರ್ತಾರೆ, ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ 19ನೇ ಕಂತಿನ ಹಣ ಈ ಬೇಕಾದರೆ ಈ ವಾರ ಬಿಡುಗಡೆ ಮಾಡಲಿ, ಆದರೆ 18ನೇ ಕಂತಿನ ಹಣ ಪೆಂಡಿಂಗ್ ಇದೆಯಲ್ಲ ಅವರಿಗಾದರೂ ಮಾಡಬೇಕಲ್ವ ಅಟ್ಲೀಸ್ಟ್. ಯಾಕಂತಂದರೆ ಇವಾಗ 18ನೇ ಕಂತಿನ ಹಣ ಬರಬೇಕಾಗಿರೋದು ಕೇವಲ ಒಂದು 20% ಫಲಾನುಭವಿಗಳಿಗೆ ಅಷ್ಟೇ. ಇವಾಗ ಏನು 20% ಫಲಾನುಭವಿಗಳಿಗೆ ಏನು ಬಿಡುಗಡೆ ಮಾಡೋದಕ್ಕೆ ಏನು ಟೆಕ್ನಿಕಲ್ ಇಶ್ಯೂಸ್ ಆಗಲ್ಲ ಅಥವಾ ನೆಟ್ವರ್ಕ್ ಬಿಸಿ ಬರಲ್ಲ, ಸೊ ಏನು ತೊಂದರೆ ಆಗಲ್ಲ, ಬಿಡುಗಡೆ ಮಾಡ್ಬೋದು. ಅಟ್ಲೀಸ್ಟ್ ಅದನ್ನಾದರೂ ಕ್ಲಿಯರ್ ಮಾಡಬೇಕಲ್ವಾ. ಇವಾಗ ಎಷ್ಟೋ ಜನ 18ನೇ ಕಂತಿನ ಹಣನ ಪಡ್ಕೊಂಡಿದ್ದಾರೆ, ಪಡ್ಕೊಂಡಿಲ್ಲದೆ ಇರೋರಿಗೆ ಬೇಜಾರಾಗೋದು ಸಹಜನೇ. ಎಲ್ಲರಿಗೂ ಬಂತು, ನಮಗೆ ಬರಲಿಲ್ವಲ್ಲ ನಮಗೆ ಬರಲಿಲ್ವಲ್ಲ ಅನ್ನೋದೊಂದು ಬೇಜಾರು ಇದ್ದೇ ಇರುತ್ತೆ. ಸೊ 18ನೇ ಕಂತಿನ ಹಣ ಆದರೂ ಕೂಡ ಅಟ್ಲೀಸ್ಟ್ ಬಿಡುಗಡೆ ಮಾಡ್ಬೋದು. ಇವಾಗ 19ನೇ ಕಂತಿನ ಹಣನೂ ಕೂಡ ನಮ್ಮ ಇಲಾಖೆನಲ್ಲಿದೆ, ನಮ್ಗೆ ಆಲ್ರೆಡಿ ಹಣಕಾಸು ಇಲಾಖೆ ಹಣನೇ ಕೊಟ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಇನ್ನು ನೋಡಿದರೆ 18ನೇ ಕಂತಿನ ಹಣನೇ ಇಷ್ಟೊಂದು ಜನಕ್ಕೆ ಪೆಂಡಿಂಗ್ ಇದೆ, ಇಷ್ಟೊಂದು ಜನಕ್ಕೆ ಇನ್ನು 18ನೇ ಕಂತಿನ ಹಣನೇ ಕೊಡಬೇಕು ಇವರು. ಹಾಗಾದರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ, ಸುಳ್ಳು ಹೇಳ್ತಾ ಇದೆಯಾ ಸರ್ಕಾರ, ಏನಾದರೂ ದಿವಾಳಿ ಆಗಿದೆಯಾ? ಸೊ ಈ ರೀತಿ ಎಲ್ಲ ಕ್ವಶನ್ಸ್ಗಳು ಬರೋದು ಸಹಜನೇ ಅಲ್ವಾ. ಸೊ ಇದೆಲ್ಲದ್ರ ಮಧ್ಯೆ ಈಗ ಈಗ ಒಂದು 2-3 ದಿನದಿಂದ 19ನೇ ಕಂತಿನ ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟನ್ನು ಹಾಕ್ತಾ ಇದ್ದಾರೆ. ಅದು ನಿಜವಾಗ್ಲೂ ಬಿಡುಗಡೆ ಆಗಿದೆಯೋ ಇಲ್ವೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಅಂದರೆ ಪ್ರೂಫ್ ಕಳಿಸಿ ಅಂತಂದರೆ ಪ್ರೂಫ್ ಏನು ಕೂಡ ಅವರು ಕಳಿಸೋದಕ್ಕೆ ರೆಡಿ ಇಲ್ಲ. ಜಸ್ಟ್ ಬಂದಿದೆ, ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾರೆ. ಹಂಗಂತ ಕಮೆಂಟ್ ಮಾಡಿದಾಗ ಅದನ್ನು ನಂಬೋದಕ್ಕೂ ಕೂಡ ಆಗಲ್ಲ ಅಲ್ವಾ? ಇವಾಗ ಬಿಡುಗಡೆ ಆಯಿತು ಅಂದರೆ ಅಟ್ಲೀಸ್ಟ್ ನನ್ನ ಚಾನಲ್ ಅಂತಲ್ಲ, ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ಕೆಲವೊಂದಿಷ್ಟು ಜನ ಕಮೆಂಟನ್ನು ಮಾಡ್ತಾರೆ ಬಂದಿದೆ ಅಂತ ಹೇಳ್ಬಿಟ್ಟು. ಬೇರೆ ಯೂಟ್ಯೂಬರು ಕೂಡ ತಿಳಿಸ್ಕೊಡ್ತಾರೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಹಣನೇ ಬಿಡುಗಡೆ ಆಗಿಲ್ಲ, ಬಟ್ ಆದರೆ ಸುಮ್ಮನೆ ಕಮೆಂಟ್ ಮಾಡ್ತಾ ಇರುವಂಥದ್ದು ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ, ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಅದ್ರ ಬಗ್ಗೆ ಸರ್ಕಾರನೂ ಕೂಡ ಏನು ಮಾತಾಡ್ತಾನೆ ಇಲ್ಲ. ಇವಾಗಾದರೂ ಬಿಡುಗಡೆ ಮಾಡ್ತೀವಿ, ಅವಾಗ ಮಾಡ್ತೀವಿ, ಅಟ್ಲೀಸ್ಟ್ ಏನಾದರೂ ರೆಸ್ಪಾನ್ಸ್ ಮಾಡಬೇಕಲ್ವಾ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ. ಈ ತಿಂಗಳಿಗೆ 4 ತಿಂಗಳಾಯಿತು ಗೃಹಲಕ್ಷ್ಮಿ ಯೋಜನಾ ಹಣ ಬಂದು. ಪಾಪ 18ನೇ ಕಂತಿನ ಹಣ ಬಂದಿಲ್ಲದೆ ಇರೋರಿಗೆ 5 ತಿಂಗಳಾಯಿತು, ಸತತವಾಗಿ 5 ತಿಂಗಳಿಂದ ಅವರಿಗೆ ಗೃಹಲಕ್ಷ್ಮಿನೇ ಬಂದಿಲ್ಲ. 18 ರಿಸೀವ್ ಆಗಿರೋರಿಗೆ 4 ತಿಂಗಳಾಯಿತು, 4 ತಿಂಗಳಿಂದ ಹಣನೇ ಬಂದಿಲ್ಲ. ಸೊ ಎಲ್ಲರಿಗೂ ಕೂಡ ಬೇಜಾರಾಗಿದೆ. ಕೆಲವೊಂದಿಷ್ಟು ಜನ ನಿಜವಾಗ್ಲೂ ತಿಳ್ಕೊಂಡೇ ಬಿಟ್ಟಿದ್ದಾರೆ ಗೃಹಲಕ್ಷ್ಮಿ ಯೋಜನಾ ಬಂದಾಗೋಗಿದೆ, ಇನ್ನು ಮುಂದೆ ಬರೋದೇ ಇಲ್ಲ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ದಾರೆ. ಇಲ್ಲ, ಬಂದ್ ಮಾಡೋದಕ್ಕೆಲ್ಲ ಆಗಲ್ಲ, ಖಂಡಿತವಾಗ್ಲೂ ಬರುತ್ತೆ. ಬಟ್ ಏನೋ ಲೇಟ್ ಆದ್ರೂ ಕೂಡ ಬಟ್ ಬರುತ್ತೆ. ಇನ್ನು ಮುಂದೆ ಇದೇ ರೀತಿ ಆಗೋ ಚಾನ್ಸಸ್ ಇದೆ. ಅಂದರೆ 4 ತಿಂಗಳಿಗೆ ಒಂದು ಸರಿನೋ ಅಥವಾ 5 ತಿಂಗಳಿಗೆ ಒಂದು ಸರಿನೋ ಒಂದು ಕಂತ 2 ಕಂತ ಕೊಡೋದು ಮತ್ತು ಹಂಗೆ ಮುಂದೆ ಹಾಕೊಂಡು ಹೋಗೋ. ಸೊ ಈ ರೀತಿ ಆಗೋ ಚಾನ್ಸಸ್ಸು ಕೂಡ ಇದೆ. ಯಾಕಂತಂದರೆ ಕೆಲವೊಂದಿಷ್ಟು ಜನ ತಿಳಿಸ್ತಾ ಇದ್ದಾರೆ ಸರ್ಕಾರದ ಬಳಿ ಹಣ ಇಲ್ಲ, ಸೊ ಹಾಗಾಗಿ ಸರ್ಕಾರ ಡಿಲೇ ಮಾಡ್ತಾ ಇದೆ. ಇಲ್ಲಿ ಈ ತಿಂಗಳು ಕೂಡ ಬರೋದು ಡೌಟು ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ತಿಳಿಸ್ತಾ ಇದ್ದಾರೆ. ನೋಡೋಣ, ಈ ತಿಂಗಳಲ್ಲಿ ಅಟ್ಲೀಸ್ಟ್ ಇವಾಗ 2 ಕಂತನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವಾ, ಅಟ್ಲೀಸ್ಟ್ 2 ಕಂತನ್ನ ಕೊಡೋಕ್ಕಾಗಲಿಲ್ಲ ಅಂದರೆ ಒಂದು ಕಂತನಾದರೂ ಕೊಟ್ಟರೆ ಎಷ್ಟೋ ಖುಷಿ ಆಗುತ್ತೆ ಜನಗಳಿಗೆ. ಈ ಒಂದು ಹಣಕ್ಕೋಸ್ಕರ ಎಷ್ಟೋ ಡಿಪೆಂಡ್ ಆಗಿದ್ದಾರೆ, ಎಷ್ಟೋ ಜನಗಳು ಡಿಪೆಂಡ್ ಆಗಿದ್ದಾರೆ, ಎಷ್ಟೋ ಜನ ಕಾಯ್ತಾ ಇದ್ದಾರೆ. ಸೊ ಹಾಗಾಗಿ ಅಟ್ಲೀಸ್ಟ್ 2 ಕಂತು ಬೇಡ, ಸರ್ಕಾರದಿಂದ ಒಂದು ಕಂತು ಕಂಟರು ಕೂಡ ಫಲಾನುಭವಿಗಳಿಗೆ ತುಂಬಾ ಖುಷಿ ಆಗುತ್ತೆ. ಸೊ ಯಾರು ಕೂಡ ಇನ್ನೂ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ, ಯಾರು ಕೂಡ ನಂಬೋದಕ್ಕೆ ಹೋಗ್ಬೇಡಿ. ಆದರೆ ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ, ಆಲ್ಮೋಸ್ಟ್ ಒಂದು ತಿಂಗಳಿಂದನೂ ಹೇಳ್ತಾನೆ ಇದ್ದಾರೆ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ, 20ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಈ 10 ಜಿಲ್ಲೆಗೆ ಬಂದಿದೆ, ಈ 15 ಜಿಲ್ಲೆಗೆ ಬಂದಿದೆ, ನಾಳೆ ಈ 20 ಜಿಲ್ಲೆಗೆ ಬರುತ್ತೆ. ಸೊ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನೂ ಯಾವ ಜಿಲ್ಲೆಗೂ ಕೂಡ 19ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಮಾಡೇ ಇಲ್ಲ ಸರ್ಕಾರ. ಹಣಕಾಸು ಇದೆ, ಆ ಇಲಾಖೆಯಿಂದ ಹಣ ನಮ್ಮ ಇಲಾಖೆಗೆ ಆಲ್ರೆಡಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಖಂಡಿತವಾಗ್ಲೂ ಇವ್ರು ಈ ರೀತಿಯಾಗಿ ಮಾಡ್ತಾ ಇರೋದು ನೋಡಿದರೆ ಹಣಕಾಸು ಇಲಾಖೆಯಿಂದನೇ ಇನ್ನೂ ಹಣ ಬಂದಿಲ್ಲ ಅನಿಸುತ್ತೆ. ಬಂದಿದ್ರೆ ಅಟ್ಲೀಸ್ಟ್ ಇನ್ನೊಂದು 2 ದಿನದಲ್ಲಿ ಹಾಕ್ತೀವಿ, ಇನ್ನೊಂದು 3 ದಿನದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟಾದ್ರೂ ಅಪ್ಡೇಟನ್ನು ಕೊಡಬೇಕಾಗಿತ್ತು. ಬಟ್ ಯಾವುದೇ ರೀತಿಯಾದಂಥ ಸರ್ಕಾರದ ಕಡೆಯಿಂದ ಅಪ್ಡೇಟ್ ಬಂದಿಲ್ಲ. ಸೊ ಹಾಗಾಗಿ ಹಣ ಬರುವಂಥ ಚಾನ್ಸಸ್ಸು ಕೂಡ ತುಂಬ ಕಡಿಮೆ ಇದೆ. ಬಹುಶಃ ಈ ತಿಂಗಳು ಕೂಡ ಕೊಡ್ತಾರಾ ಇಲ್ವೋ ಅಂತ ಹೇಳ್ಬಿಟ್ಟು ಡೌಟ್ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಜನ ಹೇಳ್ತಾರೆ ಇನ್ನೂ 2-3 ತಿಂಗಳು ಹಣ ಬರೋದಿಲ್ಲ, ಯಾಕಂದರೆ ಸರ್ಕಾರದ ಬಳಿ ಹಣ ಇಲ್ಲ. ಸೊ ಇದೇ ರೀತಿಯಾಗಿ ಹೇಳ್ತಾ ಮುಂದೆ ತಳ್ಕೊತಾ ಹೋಗ್ತಾರೆ, ಬರೋದಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ತಿಳಿಸ್ತಾರೆ. ಕೆಲವೊಂದಿಷ್ಟು ಜನ ಹೇಳ್ತಾರೆ ಈ ತಿಂಗಳು ಬರೋಲ್ಲ, ಮುಂದಿನ ತಿಂಗಳು ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಬಟ್ ಆದರೆ ಸರ್ಕಾರ ಇದನ್ನ ಬಂದ್ ಮಾಡೋಕ್ಕಂತೂ ಆಗಲ್ಲ, ಯಾಕಂತಂದರೆ ಅವರೇ ಹೇಳಿರೋದು, ಅವರೇ ಸ್ವತಃ ಆಗಿ ನಾವು ಪ್ರತಿ ತಿಂಗಳು 2-2 ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಘೋಷಣೆ ಮಾಡಿದ್ರು. ಜನಗಳು ಕೂಡ ಓಟ್ ಹಾಕಿದ್ರು, ಪಾಪ ದುಡ್ಡಿನ ಆಸೆಗೋಸ್ಕರ ಆಸೆ ಪಟ್ಟು ಓಟ್ ಹಾಕಿದ್ರು. ಇಷ್ಟು ದಿನ ಏನೋ ಕೊಟ್ಟರು, ಬಟ್ ಇನ್ನು ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ನಿಲ್ಸೋಕ್ಕಂತೂ ಆಗಲ್ಲ, ಕೊಡಲೇಬೇಕು ಅವ್ರು. ಹಿಂಗೆ 4 ತಿಂಗಳಿಗೋ 5 ತಿಂಗಳಿಗೋ 6 ತಿಂಗಳಿಗೋ ಒಂದು 2 ಕಂತು 2 ಕಂತು ಅಟ್ಲೀಸ್ಟ್ ಈ ರೀತಿನಾದರೂ ಕೊಡಲೇಬೇಕು. ಇಲ್ಲಾಂದರೆ ಜನಗಳು ಕೂಡ ಸುಮ್ಮನೆ ಇರೋದಿಲ್ಲ, ಸುಮ್ಮನೆ ಕೂರೋದು ಇಲ್ಲ, ಪ್ರತಿಭಟನೆ ಗಲಾಟೆ ಹಾಗೆ ಹೀಗೆಲ್ಲ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಸರ್ಕಾರನೂ ಕೂಡ ಸಾಕಷ್ಟು ಬಾರಿ ಹೇಳಿದೆ, ನಿಲ್ಲಿಸೋದಿಲ್ಲ, ನಾವು ಕೊಡ್ತೀವಿ, ಲೇಟ್ ಆದರೂ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ನೋಡೋಣ, ಕೇವಲ ಇನ್ನೊಂದು ಉಳಿದಿರೋದು ಇನ್ನೇನು ಇನ್ನೊಂದು 20 ದಿನ ಉಳಿದಿದೆ ಅಷ್ಟೇ, ಈ ತಿಂಗಳು ಕೂಡ ಮುಗಿಯೋದಕ್ಕೆ. ಇವಾಗ ಒಂದು ಕಂತನ್ನ ಅವ್ರು ಬಿಡುಗಡೆ ಮಾಡಿದ್ರು ಅಂದ್ರೂ ಕೂಡ ಅಟ್ಲೀಸ್ಟ್ ಎಲ್ಲರ ಖಾತೆಗಳಿಗೂ ಕೂಡ ಬರೋ ಅಷ್ಟರಲ್ಲಿ ಒಂದು 15 ದಿನ 20 ಈ ಒಂದು ತಿಂಗಳು ಕೂಡ ಟೈಮ್ನ ತಗೊಳುತ್ತೆ. ಸೊ ಹಾಗಾಗಿ ಈ ತಿಂಗಳಲ್ಲಿ ಬಹುಶಃ ಆದರೂ ಕೂಡ ಕೇವಲ ಒಂದು ಕಂತು ಆಗ್ಬೋದು ಅಷ್ಟೇ, 19ನೇ ಕಂತಿನ ಹಣ ಮಾತ್ರನೇ ಆಗ್ಬೋದು. ಅದರಲ್ಲಿ ಇವಾಗ ಹೇಳಿದ್ದಾರೆ 18ನೇ ಕಂತಿನ ಹಣ ಯಾರ್ದೆಲ್ಲ ಪೆಂಡಿಂಗ್ ಇದೆ ಅಲ್ವಾ, ಅದನ್ನೆಲ್ಲ ಕ್ಲಿಯರ್ ಮಾಡಿ 19ನ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ ನೋಡೋಣ, 18ನೇ ಕಂತಿನ ಹಣನೇ ಈ ತಿಂಗಳು ಕ್ಲಿಯರ್ ಮಾಡ್ತಾರೋ ಅಥವಾ 19ನೇ ಕಂತನೇ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೋ ಅಂತ ಹೇಳ್ಬಿಟ್ಟು ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಬಟ್ ಯಾರು ಕೂಡ ಈ ದುಡ್ಡಿನ ಮೇಲೆ ಹೋಪ್ಸ್ ಇಟ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಇದು 100% ಇನ್ನೂ ಮಾಹಿತಿ ಗೊತ್ತಾಗ್ತಾ ಇಲ್ಲ, ಈ ತಿಂಗಳು ಕೊಡ್ತಾರಾ ಅಥವಾ ಇನ್ನೂ 3-4 ತಿಂಗಳಾಗುತ್ತಾ, ಈ ತಿಂಗಳು ಬರಲ್ವಾ, ಅದ್ರ ಬಗ್ಗೆ ಯಾರು ಕೂಡ ಹೋಪ್ಸ್ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಅದು ಬಂದಾಗಲೇ ಬರುತ್ತೆ, ಬಂದಾಗ ಖುಷಿ ಪಡಿ. ಬಟ್ ಬರುತ್ತೆ ಬರುತ್ತೆ ಅಂತ ಯಾರು ಕಾಯಕ್ಕೆ ಹೋಗಬೇಡಿ, ವೆಯ್ಟ್ ಮಾಡಬೇಡಿ. ಒಟ್ಟಿನಲ್ಲಿ ಬಂದ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ನಾ ಹೇಳಿದಾಗ ಒಂದು 5-6 ತಿಂಗಳಿಗೆ ಒಂದು ಸರಿನೋ ಅಥವಾ 3-4 ತಿಂಗಳಿಗೆ ಒಂದು ಸರಿನೋ ಆದರೂ ಕೊಡಲೇಬೇಕಾಗುತ್ತೆ. ನೋಡೋಣ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇನ್ನೂ 19ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, 3ನೇ ವಾರದೊಳಗಾಗಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ, ಅಲ್ಲಿ ಆಲ್ರೆಡಿ 2ನೇ ವಾರ ಸ್ಟಾರ್ಟ್ ಆಗಿದೆ. ಸೊ ನೋಡೋಣ, ಇನ್ನೊಂದು ವಾರ ಇದೆ, ಇನ್ನೊಂದು ವಾರದೊಳಗಡೆ ಏನಾದರೂ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹಾಗೆ ಕೆಲವೊಂದಿಷ್ಟು ಜನ ಮಾಹಿತಿ ಕೊಡ್ತಾ ಇದ್ದಾರೆ. ಇವಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಪಾಕಿಸ್ತಾನ ನಮ್ಮ ದೇಶದ ಮಧ್ಯೆ ಯುದ್ಧ ನಡೀತಾ ಇದೆ ಅಲ್ವ. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಕೂಡ ಎಚ್ಚರಿಕೆಯಿಂದ ಇರೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಹಂಗಾಗಿ ಸರ್ಕಾರ ಸ್ವಲ್ಪ ಆ ಕಡೆ ಬ್ಯುಸಿ ಆಗಿದೆ, ಬಹುಶಃ ಈ ತಿಂಗಳು ಕೂಡ ಬಿಡುಗಡೆ ಆಗಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನೋಡೋಣ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ, ಓಕೆನಾ. ಇನ್ನೂ ಕೂಡ 19ನೇ ಕಂತಿನ ಹಣ ಯಾರಿಗೂ ಕೂಡ ಬಂದಿಲ್ಲ, ಬಂದರೆ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ, ಪ್ರೂಫ್ ಸಮೇತನೇ ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.